ಫೋನಲ್ಲಿ ಊಟ ಆಯಿತಾ, ತಿಂಡಿ ಆಯಿತಾ, ಬರೀ ಅಂಥವೇ. ನಾನು ಸಂಬಂಧಗಳ ಜೊತೆ ಮಾತಾಡಿ, ಬರೀ ಮಾತಾಡಬೇಡಿ, ಸಮಯ ಉಳಿಸ್ಕೊಳ್ಳಿ. ಮೂವಿ ನೋಡಿ, ಬರೀ ಮೂವಿ ನೋಡಬೇಡಿ. ರೆಸ್ಟ್ ಮಾಡಿ, ರೆಸ್ಟಲ್ಲೇ ರೆಸ್ಟ್ ಇಡ್ಸ್ಕೋಬೇಡಿ. ಎಲ್ಲವೂ ಬ್ಯಾಲೆನ್ಸ್ಡ್ ಆಗಿರಬೇಕು ಲೈಫಲ್ಲಿ. ಈ ಸುಮ್ಮನೆ ಅತಿಯಾಗಿ ಯೋಚನೆ ಮಾಡಿ ಅತಿಯಾಗಿ ಫೀಲ್ ಮಾಡೋದ್ರಿಂದ ಮಾಡಬೇಕಾಗಿರೋ ಕೆಲಸನ ನಾವು ಮಾಡಲ್ಲ. ಅಲ್ಲಿ ಏನು ಮಾಡಬೇಕು ಅದನ್ನು ಮಾಡಲ್ಲ, ಸುಮ್ಮನೆ ಅಳ್ತಾ ನಿಂತಿರ್ತೀವಿ. ಅಂದರೆ ನಮಗೆ ಆ ಫೀಲಿಂಗ್ಸ್ಗಳಲ್ಲಿ ಮುಂದಕ್ಕೆ ಏನು ಮಾಡಬೇಕು ಅನ್ನೋ ಯೋಚನೆನೇ ಇರೋದಿಲ್ಲ. ಹೀಗೆ ಪ್ಯಾಟ್ರನ್ ಅಭ್ಯಾಸ ಆಗಿ ಎಲ್ಲವನ್ನೂ ತಲೆಗೆ ಹಾಕ್ಕೊಂಡು ಇರೋ ಬರೋ ಸಮಸ್ಯೆ ಎಲ್ಲ ನಂದೇ ಸಮಸ್ಯೆ ಅಂದ್ಕೊಂಡು ಓಡಾಡ್ತಾ ಇರ್ತೀವಿ. ನಮಸ್ತೆ. ಯಶೋ ಮಾರ್ಗ ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ, ನಿನ್ನೆ ಓದಂಥ ಚಾಪ್ಟರ್ ಹೋದದ್ದು ಹೋಗಲಿ ಬಿಟ್ಟಾಕಲು ಕಲೀರಿ. ಯೋಚನೆ ಮಾಡಿದ್ರ ಯಾವುದನ್ನು ಬಿಟ್ಟಾಕಬೇಕು ಅಂತ? ಸೊ ಇವತ್ತು ಅದನ್ನು ಕಂಟಿನ್ಯೂ ಮಾಡೋಣ, ಬಿಟ್ಟಾಕೋದ್ರಿಂದ ಆಗುವಂತಹ ಪ್ರಯೋಜನಗಳೇನು ಅಂತ. ಓಕೆನಾ? ಜೀವನದಲ್ಲಿ ಕೆಲವುದನ್ನು ಬಿಟ್ಟಾಕೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗತ್ತೆ ಅಂದರೆ, ನಾವು ಲೈಫಲ್ಲಿ ಬೇಗ ಮುಂದಕ್ಕೆ ಹೋಗ್ತೀವಿ. ನಾವು ಜೀವನದಲ್ಲಿ ಬೇಗ ಮುಂದಕ್ಕೆ ಹೋಗೋಕ್ಕೆ ದಾರಿ ಮಾಡಿಕೊಡುತ್ತೆ. ಒತ್ತಡ ಆತಂಕಗಳನ್ನು ಕಡಿಮೆ ಮಾಡಿ ನಮ್ಮಲ್ಲಿ ನಿರಾಳತೆಯನ್ನು ಸೃಷ್ಟಿ ಮಾಡುತ್ತೆ. ಸರಳವಾಗಿ ಬದುಕೋದನ್ನು, ಕಾಂಪ್ಲಿಕೇಶನ್ ನಾವೇ ಮಾಡ್ಕೊಳ್ಳೋದನ್ನು ನಾವು ಸ್ಟಾಪ್ ಮಾಡಿದಾಗ ಲೈಫ್ ಈಸಿ ಆಗುತ್ತೆ. ಓಕೆ, ತುಂಬ ಚಿಂತೆ ಮಾಡೋದನ್ನು ಸ್ಟಾಪ್ ಮಾಡಿದಾಗ ಚಿಂತನೆ ಶುರುವಾಗುತ್ತೆ. ಓಕೆ, ಸೊ ಹೊಸ ಅವಕಾಶಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ, ಯಾವಾಗಲೂ ಉತ್ಸಾಹದಿಂದ ಇರ್ತೀವಿ, ನಮ್ಮ ಅನಗತ್ಯ ಸಮಯವನ್ನು, ಶಕ್ತಿಗಳನ್ನು ಉಳಿತಾಯ ಮಾಡ್ಕೊಳ್ತೀವಿ. ಮನಸ್ಸು ಕನ್ಫ್ಯೂಷನ್ ಆಗಲ್ಲ, ಗೊಂದಲದಿಂದ ಇರೋದಿಲ್ಲ, ಮುಕ್ತವಾಗಿ ನೆಮ್ಮದಿ ಮೂಡುತ್ತೆ. ಒಂದು ಎಕ್ಸಾಂಪಲ್ ಏನಂದರೆ, ನಾವು ಏನು ಮಾಡ್ತೀವಿ, ಒಂದು ವಸ್ತುಗಳ ಎನರ್ಜಿ ಒಂದಾದರೆ ಹೇಗೆ ನಮ್ಮ ಜೀವನ ಮುಂದಕ್ಕೆ ಹೋಗುತ್ತೆ ಅಂತ ಒಂದು ನೋಡೋಣ. ಯಾವುದೋ ಹಳೆಯಲ್ಲಿ ಘಟನೆಗಳು ನಡೆದಿರುತ್ತೆ. ನಾವು ಏನಕ್ಕೆ ಕ್ಷಮಿಸಬೇಕು ಒಬ್ಬರನ್ನ ಅಂತ ಹೇಳೋದು ಅಂದರೆ, ಕ್ಷಮಿಸೋದ್ರಿಂದ ಎದುರುಗಡೆ ಇರೋ ವ್ಯಕ್ತಿಗೆ ಎಷ್ಟು ಒಳ್ಳೆಯದಾಗುತ್ತೋ ನಂಗೆ ಗೊತ್ತಿಲ್ಲ, ಆದರೆ ಕ್ಷಮಿಸೋದ್ರಿಂದ ನಮ್ಮೊಳಗಡೆ ಇರುವಂತಹ ದ್ವೇಷ ಆಚೆ ಹೋಗುತ್ತೆ. ದ್ವೇಷ ಆಚೆ ಹೋದಾಗ ನಮ್ಮ ಮನಸ್ಸು ನಿರಾಳ ಆಗುತ್ತೆ. ನಮ್ಮ ಮನಸ್ಸು ನಿರಾಳವಾದಾಗ ನಮ್ಮ ಜೀವನದ ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ತೇವೆ ಅಲ್ವಾ? ಯಾವುದೋ ನಮಗೆ ಸಿಗಬೇಕಾಗಿದೆ ಅಂತ ಅಂದ್ಕೊಂಡು ಅದು ಸಿಕ್ಕಿಲ್ಲ ಅಂದ್ಕೊಳ್ಳೋಣ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದ್ರಿಂದ ನಮಗೆ ನಾವು ಪಾಸ್ಟಲ್ಲಿರ್ತೀವಿ. ಸೊ ನಾವು ಪ್ರೆಸೆಂಟಲ್ಲಿ ನಮಗೇನು ಬೇಕು ಅನ್ನೋದ್ರ ಕಡೆ ಗಮನ ಕೊಡಲ್ಲ. ಸೊ ನಮಗೇನು ಸಿಗಲ್ಲ ಅದನ್ನು ಹಾಗೇ ಕಳಿಸ್ಕೊಟ್ಬಿಟ್ರೆ, ಹೋದದ್ದು ಹೋಗಲಿ ಬಿಟ್ಟಾಕೋದನ್ನು ಕಲ್ತ್ಬಿಟ್ರೆ ಈಗ ನನಗೇನು ಬೇಕು ಅದು ನನ್ನ ಜೀವನದಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಅಲ್ವಾ ಬಿಗಿನಿಂಗಲ್ಲಿ ಅವ್ರು ಹೇಳಿರೋದು, ಜೀವನ ನಿಮಗೆ ತುಂಬ ಉಡುಗೊರೆಗಳನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಧೈರ್ಯ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಅದೇ ಥರ ನಮ್ಮ ಸಮಯ ಉಳಿಯುತ್ತೆ. ಫೋನಲ್ಲಿ ಊಟ ಆಯಿತಾ, ತಿಂಡಿ ಆಯಿತಾ, ಬರೀ ಅಂಥವೇ ನಾನು ಸಂಬಂಧಗಳ ಜೊತೆ ಮಾತಾಡಿ, ಬರೀ ಮಾತಾಡಬೇಡಿ, ಸಮಯ ಉಳಿಸ್ಕೊಳ್ಳಿ. ಮೂವಿ ನೋಡಿ, ಬರೀ ಮೂವಿ ನೋಡಬೇಡಿ. ರೆಸ್ಟ್ ಮಾಡಿ, ರೆಸ್ಟಲ್ಲೇ ರೆಸ್ಟ್ ಇಡ್ಸ್ಕೋಬೇಡಿ. ಎಲ್ಲವೂ ಬ್ಯಾಲೆನ್ಸ್ಡ್ ಆಗಿರಬೇಕು ಲೈಫಲ್ಲಿ. ಆ್ಯಂಡ್ ರೆಸ್ಟ್ ಯಾಕೆ ಬೇಕು? ನನ್ನ ಆ ಗುರಿ ತಲುಪೋದಕ್ಕೆ. ನಾನು ಯಾಕೆ ಇವ್ರನ್ನ ಕ್ಷಮಿಸ್ಬೇಕು? ನನ್ನ ಗುರಿ ತಲುಪೋದಕ್ಕೆ. ನಾನು ಯಾಕೆ ಹಳೆದನ್ನು ಮರಿಬೇಕು? ನನ್ನ ಗುರಿ ತಲುಪೋದಕ್ಕೆ. ಗುರಿನೇ ಇಲ್ಲದೆ ಇರೋರೇನೆ ಈ ಥರ ಎಲ್ಲ ಒದ್ದಾಡೋದು. ಮೊದಲು ಗುರಿ ಇರಬೇಕು, ಆವಾಗಲೇ ಬಿಟ್ಟು ಹಾಕ್ಕೊಂಡು ಮುಂದಕ್ಕೆ ಹೋಗ್ತೀವಿ. ನೀವು ಜಸ್ಟ್ ಯೋಚನೆ ಮಾಡಿ, ಯಾರು ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಇಟ್ಕೊಂಡಿರ್ತಾರೆ ಅವರು ಅವ್ರ ಲೈಫಲ್ಲಿ ಚಿಕ್ಕ ಪುಟ್ಟದನ್ನು ಯೋಚನೆ ಮಾಡಲ್ಲ, ಅವರು ದ್ವೇಷಿಸಲ್ಲ, ದ್ವೇಷಿಸೋದಕ್ಕೆ ಸಮಯ ಕೊಡಲ್ಲ, ಅವರು ಕಾಂಟ್ರವರ್ಸಿಗಳೆಲ್ಲ ಬರಲ್ಲ. ಈಗ ಎಷ್ಟೊಂದು ಸೆಲೆಬ್ರಿಟೀಸ್ನ ನೋಡಿರ್ಬೋದು, ಒಂದು ಉನ್ನತ ಮಟ್ಟಕ್ಕೆ ಹೋಗಿರ್ತಾರೆ, ಅವ್ರ ಬಗ್ಗೆ ಏನೇನೋ ಮಾತಾಡ್ತಿರ್ತಾರೆ ಜನ, ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾಕೆ? ಅವ್ರ ಎನರ್ಜಿ ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಮಾತಾಡಿ ಪ್ರಯೋಜನ ಇಲ್ಲ ಅಲ್ಲ, ಮಾತಾಡಿ ಎನರ್ಜಿ ವೇಸ್ಟ್ ಅಲ್ವಾ, ಯಾಕೆ ಹೋಗಬೇಕು? ಓಕೆ, ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ತುಂಬ ಸಲ ನನಗೆ ಮುಂಚೆ ನಾನು ಹೆಂಗೆ ಇದ್ದೆ, ಬಟ್ ಈ ಆಧ್ಯಾತ್ಮದ ಹಾದಿ ಲಾಸ್ಟ್ ಚಾಪ್ಟ್ರಲ್ಲಿ ನಾವು ನೋಡಿದ್ವಲ್ಲ, ಈ ಆಧ್ಯಾತ್ಮದ ಹಾದಿಯಲ್ಲಿ ಹೇಗೆ ನಮಗೆ ಗೊತ್ತಿಲ್ಲದೆ ನಮ್ಮಲ್ಲಿರೋ ಬೇಡವಾಗಿರೋ ಗುಣಗಳನ್ನು ತೆಗೆದ್ಬಿಡ್ತಾರೆ ಈ ಜರ್ನಿ ಅಂದರೆ. ನನಗೆ ಮುಂಚೆ ಹೇಗಿತ್ತು ಅಂದರೆ, ಯಾರಿಗೂ ಕೆಟ್ಟದಾಗಬಾರ್ದು, ಎಲ್ರಿಗೂ ಒಳ್ಳೇದಾಗಬೇಕು, ಎಲ್ರಿಗೂ ಒಳ್ಳೇದು ಮಾಡಬೇಕು, ಎಲ್ಲರ ಹತ್ರ ಒಳ್ಳೆಯವಳಾಗಿರಬೇಕು, ಎಲ್ಲರೂ ನನಗೆ ಹೊಗಳಬೇಕು, ಎಲ್ಲರೂ ನಂಗೆ ರೆಸ್ಪೆಕ್ಟ್ ಮಾಡಬೇಕು, ಆಮೇಲೆ ಯಾರಿಗೂ ನೋವು ಮಾಡಬಾರ್ದು ಅಂತ ಅಂದ್ಕೊಂಡು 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 ನನಗೆ ನಾನೇ ಬೇಜಾರು ಮಾಡಿಕೊಂಡು ಒಂದು ಸರಿಯಾಗಿ ನಿರ್ಧಾರಗಳನ್ನು ತಗೊಳ್ತಾ ಇರಲಿಲ್ಲ. ರಾಂಗ್ ಡೈರೆಕ್ಷನ್ಗೆ ಹೋಗೋದು, ರಾಂಗ್ ಎಫೆಕ್ಟ್ ಅನುಭವಿಸೋದು, ಮತ್ತು ರಾಂಗ್ ಫೀಲಿಂಗ್ಸ್ನ ಇಟ್ಕೊಳ್ಳೋದು. ರಾಂಗ್ ಫೀಲಿಂಗ್ಸಿಂದನೇ ಇವೆಲ್ಲ. ಇದು ಒಂದು. ಯಾಕೆ? Because ಹೋಗಿದ್ದು ಹೋಗಲಿ ಅಂತ ಬಿಡೋದು ಬಿಟ್ಟು, ಅಯ್ಯೋ ನಾನು ಅವ್ರಿಗೆ ಅರ್ಥ ಮಾಡಿಸ್ಬೇಕು, ನಾನು ಹಂಗಲ್ಲ, ನೀವು ನನ್ನ ತಪ್ಪು ತಿಳ್ಕೊಂಬಿಟ್ರಿ, ಯಪ್ಪ ಎಷ್ಟು ಎನರ್ಜಿ ಇವತ್ತು ನೆನೆಸ್ಕೊಂಡ್ರೆ ಯಪ್ಪ ಅಪ್ಪ ಎಷ್ಟು ಎನರ್ಜಿ ವೇಸ್ಟ್ ಇದೆಲ್ಲ.
ನೀಡಿಲ್ಲ, ಬಿಟ್ಟಾಕಿ ಹೋಗ್ತಾ ಇರ್ಬೇಕು ಮುಂದಕ್ಕೆ. ತಪ್ಪು ಮಾಡ್ತಾ ಇದ್ದೀನಾ, ತಿದ್ಕೊಳ್ಳೋಣ. ಯಾರಾದರೂ ಹೇಳಿದಾಗ ತಿದ್ಕೊಳ್ಳೋಣ, ಹೌದು ಇದು ನಾನು ತಪ್ಪು ಮಾಡ್ತಾ ಇದ್ದೀನಿ, ಬಟ್ ಆಗೋಗಿದೆ, ಬಟ್ ಚಿಂತೆ ಮಾಡಿ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಸೊ ಬಿಟ್ಟಾಕ್ಬಿಟ್ಟು ಮುಂದಕ್ಕೆ ಹೋಗಬೇಕಾಗಿದೆ, ಗುರಿ ಕಡೆಗೆ ಹೋಗಬೇಕಾಗಿದೆ. ಹಾಗೆ ನಂಗೆ ತುಂಬ ಇತ್ತು ಮುಂಚೆ, ಈ ಯಾರಾದರೂ ನನಗೆ ಪ್ರಾಣಿ ಹಿಂಸೆ, ಓಕೆ, ಪ್ರಾಣಿ ಹಿಂಸೆ ಅಂದರೆ ಎಸ್ಪೆಷಲಿ ಈ ರೋಡ್ ಸೈಡಲ್ಲಿ ಆಕ್ಸಿಡೆಂಟ್ ಎಲ್ಲ ಆಗಿದ್ದು ನೋಡಿಬಿಟ್ರೆ ನಾನು ಗಾಡಿ ಇಳಿದ್ಬಿಟ್ಟು ಹತ್ಕೊಂಡು ಕುತ್ಕೊಂಡ್ಬಿಡ್ತಾ ಇದ್ದೆ. ನನಗೆ ಅಷ್ಟು ಅಲ್ಲಿ ಕಾಪಾಡೋಕ್ಕೂ ಹೋಗ್ತಾ ಇರಲಿಲ್ಲ, ಏನೂ ಮಾಡ್ತಿರಲಿಲ್ಲ, ಹತ್ಕೊಂಡು ಕುತ್ಕೋತಾ ಇದ್ದೆ. ಅಂದರೆ ಆ ಥರ ಅಳೋದ್ರಿಂದ, ಅಂದರೆ ಬರೀ ಆ ಥರ ಎಮೋಷನ್ಸ್ ಫೀಲ್ ಮಾಡಿದ್ರೆ ನಾವಲ್ಲೇನೂ ಆ್ಯಕ್ಷನ್ ಮಾಡಲ್ಲ, ಕಮಿಟ್ಮೆಂಟಲ್ಲೂ ಇರಬೇಕಲ್ವಾ? ಸೊ ಈ ಥರ ನನಗೆ ಚೆನ್ನಾಗಿ ನೆನಪಿದೆ, ನಮ್ಮ ಮನೆ ನಾಯಿ ಡೆಲಿವರಿ, ಓಕೆ, ಡೆಲಿವರಿ ಮಾಡಿಸಿದ್ದು ನಮ್ಮ ಅಣ್ಣ. ಅದನ್ನು ಮಾಡಬೇಕಾದ್ರೆ ನನಗೆ ಆ ಮಗು ಅಲ್ಲಿ ಬರ್ತಾ ಇದೆ ಅಲ್ಲ, ಸೊ ಅಟ್ಲೀಸ್ಟ್ ನಾವು ಸಪೋರ್ಟ್ ಮಾಡಬೇಕಲ್ವ. ಬೀದಿ ನಾಯಿಗಳು ಮಾಡ್ಕೊಳ್ಳುತ್ತೆ, ಪ್ರಾಣಿಗಳು ಅವರೇ ಮಾಡ್ಕೊಳ್ತಾರೆ. ನಮ್ಮ ಎಮೋಷನ್ಸ್, ನನ್ನ ಎಮೋಷನ್ಸು, ಅಯ್ಯೋ ಅದಕ್ಕೆ ನೋವು ಆಗ್ತದೆ, ಅಯ್ಯೋ ಅದು ಹಂಗಾಗಿ ನಾನಿಲ್ಲಿ ಅಳ್ತಾ ಇದ್ದೀನಿ, ನನ್ನಲ್ಲಿ ತುಂಬ ಏನೇನೇನೇನೋ ನನ್ನ ಟೆನ್ಷನ್ ಆಗ್ತಾಯಿದೆ. ನಮ್ಮ ಅಣ್ಣ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂದ, ಆಯಿತಾ, ಸುಮ್ಮನೆ ನಿಂತ್ಕೊಂಡೆ, ಏನು ಅಳ್ತಾನೇ ಇದ್ದೀನಿ. ಅವ್ನು ಆರಾಮಾಗಿ ಮಾಡಿಸ್ದ, ಅವಳಿಗೆ ಡೆಲಿವರಿ ಮಾಡಿಸ್ದ, ಅಂದರೆ ಅವ್ನು ಸಪೋರ್ಟ್ ಮಾಡ್ದ ಅವನು. ನಾನು ಆ್ಯಕ್ಚುಲಿ ನನಗೆ ತುಂಬ ಪ್ರೀತಿ ಅವಳ ಮೇಲೆ, ಬಟ್ ಏನೂ ಮಾಡಿಲ್ಲ, ಅಳ್ತಾ ನಿಂತಿದ್ದೀನಿ ನಾನು. ಅದ್ರ ಅರ್ಥ ಏನಂದರೆ, ನಾವು ಈ ಸುಮ್ಮನೆ ಅತಿಯಾಗಿ ಯೋಚನೆ ಮಾಡಿ ಅತಿಯಾಗಿ ಫೀಲ್ ಮಾಡೋದ್ರಿಂದ ಮಾಡಬೇಕಾಗಿರೋ ಕೆಲಸನ ನಾವು ಮಾಡಲ್ಲ, ಅಲ್ಲಿ ಏನು ಮಾಡಬೇಕು ಅದನ್ನು ಮಾಡಲ್ಲ, ಸುಮ್ಮನೆ ಅಳ್ತಾ ನಿಂತಿರ್ತೀವಿ. ಅಂದರೆ ನಮಗೆ ಆ ಫೀಲಿಂಗ್ಸ್ಗಳಲ್ಲಿ ಮುಂದಕ್ಕೆ ಏನು ಮಾಡಬೇಕು ಅನ್ನೋ ಯೋಚನೆನೇ ಇರೋದಿಲ್ಲ. ಹೀಗೆ ಪ್ಯಾಟ್ರನ್ ಅಭ್ಯಾಸ ಆಗಿ ಎಲ್ಲವನ್ನೂ ತಲೆಗೆ ಹಾಕ್ಕೊಂಡು ಇರೋ ಬರೋ ಸಮಸ್ಯೆ ಎಲ್ಲ ನಂದೇ ಸಮಸ್ಯೆ ಅಂದ್ಕೊಂಡು ಓಡಾಡ್ತಾ ಇರ್ತೀವಿ. ನನಗೆ ಕೌನ್ಸ್ಲಿಂಗ್ಸ್ ಬಿಗಿನಿಂಗಲ್ಲಿ ಮಾಡಬೇಕಾದ್ರೆ ಪಾಪ ಇವ್ರು ಇಷ್ಟೆಲ್ಲ ಚಾಲೆಂಜ್ ಫೇಸ್ ಮಾಡ್ತಾರಲ್ಲ, ಹೇಗಾದರೂ ಮಾಡಿ ಇವ್ರಿಗೆ ಸೊಲ್ಯೂಷನ್ ಕೊಡಿಸ್ಬೇಕು ಅಂತ ತುಂಬ ಹಗಲು ರಾತ್ರಿ ಕೌನ್ಸ್ಲಿಂಗ್ ಮಾಡ್ತಾಯಿದ್ದೆ. ನನ್ನ ಜೊತೆ ಹಳಬ್ರು ಕೌನ್ಸ್ಲಿಂಗ್ ತೊಗೊಂಡಿರೋರು ಇದ್ದಾರೆ. ಓಕೆ, ಟು ಬಿ ಫ್ರ್ಯಾಂಕ್, ಆ ಥರ ಕೌನ್ಸ್ಲಿಂಗ್ ತೊಗೊಂಡಿರೋರು ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಇಲ್ಲ, ಇದು ಸತ್ಯ. ಭಾವನೆಗಳಿಗೊಂದು ಶಾಲೆಯಲ್ಲಿ ಯಾರು ನನ್ನ ಹತ್ರ ಹಗಲು ರಾತ್ರಿ ನೈಟ್ ಕೂತ್ಕೊಂಡು ಬೆಳಗ್ಗೆ ತನಕ ಕೌನ್ಸ್ಲಿಂಗ್ ತೊಗೊಂಡ್ರಲ್ವ ಮೇಜರಾಗಿ, ಅವ್ರು ಯಾರೂ ಇಲ್ಲ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ. ಎಲ್ಲೋ ಕೆಲವರು ಒಂದು 4-5 ಜನ ಇದ್ದಾರಷ್ಟೆ ಆ ಥರ ನನ್ನ ಹತ್ರ ತೊಗೊಂಡು ಈಗಲೂ ಇರೋರು. ಯಾಕೆ ಗೊತ್ತಾ? ಅಲ್ಲಿ ನಾನು ಅಯ್ಯೋ ಅವ್ರ ಸಮಸ್ಯೆ ಅಲ್ಲ ನನ್ನ ಸಮಸ್ಯೆ, ಅವ್ರಿಗೆ ಪರಿಹಾರ ಸಿಗೋ ತನಕ ನನಗೆ ಅದೇ ಯೋಚನೆ ಅವ್ರಿಗೆ ಸಿಗ್ತಾ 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 ಈ ಒಂದು ಎನರ್ಜಿ ನಂದು ಬರೀ ಅಲ್ಲೇ ಕೊಟ್ಟು ನನ್ನ ಸಾಧನೆ ಅಂದರೆ ನನ್ನ ಶಕ್ತಿಯನ್ನು ಡೆವಲಪ್ ಮಾಡ್ಕೊಳ್ಳೋದ್ರ ಕಡೆಗೆ ನಾನು ಫೋಕಸ್ಸೇ ಮಾಡಿರಲಿಲ್ಲ ಒಂದು. ಎರಡನೇದು, ಎಲ್ಲರನ್ನು ಈ ಲೋಕದ ಡೊಂಕನ್ನು ನೀನೇಕೆ ತಿದ್ದುತ್ತೀಯಾ ಅಂತ ಇದೆಯಲ್ಲ, ಲೋಕದ ಡೊಂಕನ್ನು ಏಕೆ ತಿದ್ದುವಿರಿ, ನಮ್ಮ ನಮ್ಮ ಮನವ ಸಂತೈಸಿಕೊಳ್ಳಿ ಅಂತ ಇದೆಯಲ್ಲ ಆ ವಚನಗಳು ಬಸವಣ್ಣ ಅವ್ರದ್ದು. ಏನಕ್ಕಿದು? ನಾನು ಬಸವಣ್ಣ ಅವರ ಒಂದು ನಾಟಕದಲ್ಲಿ ನಾನು ಬಸವಣ್ಣ ಅಂದರೆ ಒಂದು ಸಾಕು ಮಗಳು ಒಂದು ಕ್ಯಾರೆಕ್ಟರ್ನ ನಾನು ಮಾಡಿದ್ದೀನಿ. ಅಲ್ಲೂ ಡ್ರಾಮಾಯಿಂದನೂ ನಾನು ತುಂಬ ಕಲ್ತಿದ್ದೀನಿ. ಅಲ್ಲಿ ಮಾಡಬೇಕಾದ್ರೆ ನನಗೆ ಅನಿಸಿದ್ದು, ಯಾಕೆ ಬೇರೆಯವ್ರು ತಪ್ಪು ಮಾಡ್ತಿದ್ದಾರೆ, ತಿದ್ದಬಾರ್ದಾ, ತಿದ್ದಿಲ್ಲ ಅಂದರೆ ಹೇಗೆ ಅವ್ರು ಬದುಕ್ತಾರೆ, ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಕಲಿಸ್ಬೇಕು, ತಿಳಿಸ್ಬೇಕು. ನಾವೇ ಹೋಗಿ ಅದು ಒಳಗಡೆ ಹಾಕಿ ತುಂಬಿ ನಾನೇ ಅವರಾಗಿ ಮಾಡೋದಲ್ಲ. ಆಗ ನಂಗೆ ಅರ್ಥ ಆಯಿತು, ಅಯ್ಯೋ ನನ್ನ ತಲೇಲಿ ಏನೇನೋ ಇಟ್ಕೊಂಡಿದ್ದೀನಿ, ಹಿಂಗೆಲ್ಲ ಬದುಕೋದು. ಹೇಳೋದು, ಕೇಳೋದು, ತಿಳಿಸೋದು ನಮ್ಮ ಕರ್ತವ್ಯ. ಬೇಕಾ ಅವ್ರು ಮಾಡಲಿ, ಬೇಡವಾ ಬಿಡಲಿ. ನನ್ನ ಜೀವನದ ಮೇಲೆ ನನಗೆ ಕಾಳಜಿ ಇದೆ, ನಾನು ಅಳವಡಿಸ್ಕೋತೀನಿ. ಅವ್ರ ಜೀವನದ ಮೇಲೆ ಅವ್ರ ಕಾಳಜಿ ಇದ್ದರೆ ಅವ್ರು ಅಳವಡಿಸ್ಕೊಳ್ಳಿ. ನಾನು ಯಾಕೆ ಅದನ್ನು ಟೆನ್ಷನ್ ತೊಗೋಬೇಕು, ನಾನು ಯಾಕೆ ಇಷ್ಟು ಒದ್ದಾಡಬೇಕು? ಇದೇ ಥರ ಎಲ್ಲರ ಲೈಫಲ್ಲೂ ಒಳ್ಳೇದು ಮಾಡೋಕ್ಕೆ ಹೋಗಿ ಕೆಲವ್ರು ಹೇಳ್ತಾರಲ್ಲ ಒಳ್ಳೆಯವ್ರಿಗೆ ಯಾಕೆ ಕೆಟ್ಟದಾಗತ್ತೆ ಅಂತ. Because ಒಳ್ಳೆಯವರೆಲ್ಲ ಒಳ್ಳೆಯವರು ಅನ್ಸ್ಕೊಳ್ಳೋದ್ರಲ್ಲ ನಮ್ಮ ಎನರ್ಜಿ ವೇಸ್ಟ್ ಮಾಡ್ಕೊತೀವಿ, ಅದ್ರ ಅವಶ್ಯಕತೆ ಇಲ್ಲ. ಸೊ ಓದೋದು ಹೋಗಲಿ, ಬಿಟ್ಟಾಕೋದನ್ನು ಕಲೀರಿ. ನಮ್ಮ ಕೆಲಸ ಏನಿದೆ ಅದ್ರ ಮೇಲೆ ನಾವು ಫೋಕಸ್ ಮಾಡಬೇಕಾಗಿದೆ. ಅದ್ರ ಕಡೆಗೆ ನಮ್ಮನ್ನು ಕರ್ಕೊಂಡೋಗುತ್ತೆ, ಜೀವನದ ಮೌಲ್ಯವನ್ನು ನಮಗೆ ಹೆಚ್ಚು ಮಾಡುತ್ತೆ, ಬೇಡವಾಗಿರೋದನ್ನು ರಿಮೂವ್ ಮಾಡುತ್ತೆ. ಇದು ಬುದ್ಧ, ಮಹಾವೀರ ಅವರು ಸಾರಿ ಸಾರಿ ಹೇಳಿದ್ದಾರೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಗಾದೆ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆಯೋ ನಿಜವಾಗ್ಲೂ ಪ್ರಪಂಚದಲ್ಲಿ ಸಂತೋಷವಾಗಿರೋರು ಇಬ್ಬರೇ. ಒಂದು ಪುಟಾಣಿ ಮಗು, ಮಂತ್ ಬೇಬಿ, ನಾನು ವರ್ಷದ ಮಗು ಅಂತಲೂ ಹೇಳಲ್ಲ, ಅದಕ್ಕೆ ಆಲ್ರೆಡಿ ಬಂದ್ಬಿಟ್ಟಿರುತ್ತೆ, ಬಟ್ ಮಂತ್ ಬೇಬಿ, ಓಕೆ, ಒಂದು ಮಗು, ಇನ್ನೊಂದು ಹುಚ್ಚರು. ಇವರಿಬ್ಬರೇ ಸಂತೋಷವಾಗಿರೋದು, ಹಸನ್ಮುಖಿಯಾಗಿರೋದು. ಇನ್ನೆಲ್ಲ ಕೂಡ ಸುಮ್ಮನೆ ನಾಟಕ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ನೋಡಿದ್ರೆ ಬುದ್ಧಿ ಬಂತಂತೆ ಸುಖ ಸಂತೋಷದ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತಿದೆ, ಆದರೆ ಹೆಚ್ಚಾಗಬೇಕಾಗಿದೆ. ಸೊ ಪ್ರಮಾಣ ಏನು ಕಾರಣ ಪ್ರಪಂಚವು ಅಂದುಕೊಂಡಷ್ಟು ಸರಳವಿಲ್ಲ, ಅದರಂತೆ ಬದುಕು ಅಷ್ಟೊಂದು ಸುಲಭವಿಲ್ಲ. ಹಾಗಾಗಿ ನಾವಿಲ್ಲಿ ಸರಳವಾಗಿರೋದನ್ನು ಕಲಿಬೇಕಾಗಿದೆ. ಸರಳವಾಗಿರೋದು ಬಹಳ ಸರಳ. ಸರಳವಾಗಿರೋದ್ರಿಂದ ತುಂಬಷ್ಟು ಮುಂದಕ್ಕೆ ಹೋಗ್ತೀವಿ. ಹಾಗೆ ಹೋದದ್ದು ಹೋಗಲಿ, ಜೀವನದಲ್ಲಿ ಏನೆಲ್ಲ ನಡೆದಿದೆ ಎಲ್ಲವನ್ನ ಸಂತೋಷವಾಗಿ ವಿದಾಯ ಹೇಳೋಣ, ಎಲ್ಲವನ್ನು ಸಂತೋಷವಾಗಿ ಬಿಟ್ಕೊಡೋಣ. ನನಗೆ ಈ ವರ್ಡ್ ಭಾಳ ಇಷ್ಟ ಆಯಿತು. ಜೀವನದಲ್ಲಿ ಕೆಲವು ಸಂಗತಿಗಳನ್ನು, ವ್ಯಕ್ತಿ ಆಗಿರ್ಬೋದು, ಸಂಗತಿಗಳಾಗಿರ್ಬೋದು, ಧೈರ್ಯದಿಂದ ಒಪ್ಕೊಂಡು ಕಳಿಸೋದಕ್ಕೆ ಧೈರ್ಯ ಬೇಕು ಅಂತ. ಡೆತ್ ಆಗಿರ್ಬೋದು, ವ್ಯಕ್ತಿಗಳ ಜೊತೆ ಬದುಕಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಲಕ್ಷುರಿ ವಸ್ತುಗಳಾಗಿರ್ಬೋದು, ಹಣ ಸಂಪತ್ತು ಏನೇ ಆಗಿರ್ಬೋದು, ಸಮ್ಟೈಮ್ಸ್ ಹೋಗ್ತಿದೆ ಅಂದಾಗ ಅದಕ್ಕೆ ವಿದಾಯ ಹೇಳುವಂಥ ಧೈರ್ಯನ ನಾವು ಕ್ರಿಯೇಟ್ ಮಾಡಿಕೊಂಡ್ರೆ, ಸಂತೋಷವಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ಧೈರ್ಯವಾಗಿ ವಿದಾಯ ಹೇಳಿದ್ರೆ ಬದುಕು ನಮಗೆ ಇನ್ನಷ್ಟು ಉಡುಗೊರೆಗಳನ್ನು ಕೊಡುತ್ತೆ. ಹೋದದ್ದು ಹೋಗಲಿ, ಬಿಟ್ಟಾಕೋದನ್ನು ಕಲೀರಿ, ಆಗ ಮಾತ್ರ ನಿಮ್ಮ ಜೀವನ ಸೂಪರಾಗಿರುತ್ತೆ. ತುಂಬ ಥಿಂಕ್ ಮಾಡಬೇಕು, ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ನಿಮಗೆ ಗೊತ್ತಾಗತ್ತೆ ಯಾವ ದಾರಿಯಲ್ಲಿ ಹೋಗಬೇಕು ಅಂತ. ಕಲಿಬೇಕು ಅಂತೇನಾದರೂ ಇದ್ದರೆ ಖಂಡಿತ ನಮ್ಮ ಭಾವನೆಗಳಿಗೊಂದು ಶಾಲೆ ಎನಿ ಟೈಮ್ ಓಪನ್ ಇರುತ್ತೆ. ನೀವು ಯಾವಾಗ ಬುಕ್ ಮಾಡ್ಕೊಳ್ತೀರಾ ಆವಾಗ ಯಾವ ಲೆವೆಲ್ ನಡೀತಿರುತ್ತೆ ಆ ಲೆವೆಲಿಗೆ ನೀವು ಬರ್ತೀರ. ಸೊ ಈಗ ಆಲ್ರೆಡಿ ನಮ್ಮದು ಆಧ್ಯಾತ್ಮ ಸ್ಟಾರ್ಟ್ ಆಗೋಗಿದೆ. ನೀವು ನೆಕ್ಸ್ಟ್ ಪ್ರೀ ಬುಕ್ಕಿಂಗ್ ಮಾಡ್ಕೋಬೋದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ? ಕಲಿಬೇಕು ಲೈಫಲ್ಲಿ. ಎಲನ್ ಮಾಸ್ಕ್ ಅವರ ಮೊದಲನೇ ತತ್ವ ಕಲೀರಿ.
ಕಲಿಯೋದಕ್ಕೆ ಸಮಯ ಕೊಡಿ. ಸರಳವಾಗಿ ಬದುಕೋದನ್ನು ಕಲಿಬೇಕಾಗಿದೆ. ಇವತ್ತು ಸರಳವಾಗಿರೋದು ಕಲಿಬೇಕಾಗಿದೆ. ಓಕೆ, ಸೊ ಎರಡು ವರ್ಡ್ ತುಂಬ ಚೆನ್ನಾಗಿದೆ, common sense is not so common, ಹಾಗೆ simplicity is not so simple. So ಅವೆರಡನ್ನೂ ಕೂಡ ನಾವು ಕಲಿಬೇಕಾಗಿದೆ. ಯೋಚನೆ ಮಾಡಿ, ಏನನ್ಸುತ್ತೆ ಕಮೆಂಟ್ ಮಾಡಿ. Thank you.